kambala ಕೂಡ ಸ್ಪರ್ಧಾತ್ಮಕ ಕಂಬಳಕ್ಕೆ ಮುಖ ಮಾಡ್ತಾ ಇದೆ. ಅಸಂಖ್ಯಾತ ಜನಸ್ತೋಮ ಕಂಬಳವನ್ನು ನೋಡುವುದೇ ಹಬ್ಬ. ವಡ್ಡಂಬೆಟ್ಟು kambala ಬ್ರಹ್ಮ ಬಾಬು ನಾಯ್ಕ್ ಮನೆಗಳು.
ಯಾವ ವಿಭಾಗ? ಹಿರಿಯ ವಿಭಾಗದ ಬಹುತೇಕ ಸ್ಪರ್ಧೆಗಳು ಮುಗಿದಿರ್ತದೆ.
ಎಸ್, ಮುಂದಿನ ತಯಾರಿಯಲ್ಲಿ ಬಾಬು ನಾಯ್ಕ್ ಮನೆಗಳು.
ಯಾವ ವಿಭಾಗ?
ಮಾಲಕರು ಕೂಡ ಇವತ್ತು ಕೋಣ ಈಗಾಗಲೇ ಗದ್ದೆಯಲ್ಲಿ ಜಮಾವಣೆ ಆಗಿದೆ. ಕೋಣ ಬೇ- ಮೇಲೆ ಬಂದವ ನಂತರವೇ ಗದ್ದೆಗಿಳಿಸಿ ಎನ್ನುವುದಾಗಿ ಕೇಳಿಕೊಳ್ತಾ ಇದ್ದಾರೆ. ಎರಡು ಜೊತೆ ಕೋಣದ ಓಟ ಮುಕ್ತಾಯದ ನಂತರ ಮತ್ತೊಂದು ಕೋಣ.
Welcome to M G C Rakesh YouTube. Hi, ನಮಸ್ಕಾರ. ಮತ್ತೆಲ್ಲ ಹೇಗಿದ್ರಿ? ನಾವೀಗ ಕೊಕ್ಕರ್ಣೆ ಸೂರಾಲು ವಡ್ಡಂಬೆಟ್ಟಲ್ಲಿ ಇವತ್ತು vaddambettu kambala ಕಾಮ ಅಂತ ಬಂದಿತ್ತೆ. ಮತ್ತು ಈ ಕಂಬಳಕ್ಕಿತ್ತಲ್ಲ ಬೇರೆ ಬೇರೆ ಕಡೆಯಿಂದ ದಾಖಲೆ ಜನಸಂಖ್ಯೆಯಲ್ಲಿ kambala ಕಾಮ ಬಂದಿರ್ಕಣೆ. ಅಷ್ಟೊಂದು ಜನ ಬಂದಿದ್ರು ಕಣಿ. ಎಲ್ಲ kambala ಕೋಣ ತಂದವರೆಲ್ಲ ಇಲ್ಲ ಗರಡಿ ಇತ್ತು. ಆ ಗರಡಿ ಬಸ್ಟ್ ಬಂದು ಪೂಜೆ ಮಾಡಿಕೆ ಆಮೇಲೆ kambala ಕೋಣನ ಗೆದ್ದೆಗಿಳಿಸ್ತಾರೆ. ಈಗ ಟೈಮ್ ಬಂದು ಮಧ್ಯಾಹ್ನ ಒಂದು ಮೂರುವರೆ ಗಂಟೆ ಆಯ್ತು ಅಷ್ಟೇ. ಇನ್ನು kambala ಶುರು ಆಗಿರಲಿಲ್ಲ. ಒಂದು ನಾಲ್ಕು ಗಂಟೆ kambala ಶುರು ಆಯ್ತು ಕಾಣಿ. ಎಲ್ಲರೂ ಬಂದು ದೇವರಿಗೆಲ್ಲ ಒಂದು ಕೈ ಮುಗ್ದು ಆಮೇಲೆ kambala ಕೋಣವನ್ನು ಗೆದ್ದೆಗಿಳಿಸ್ತಾರೆ ಕಾಣಿ. ಫಸ್ಟ್ ನಾವು ಈ ದೇವಸ್ಥಾನ ಒಳಗೆ ದೇವ್ರ ದರ್ಶನ ಎಲ್ಲ ಮಾಡುವ, ಆಮೇಲೆ kambala ಗದ್ದೆ ಕೆಳಗೆ ಹೋಪ. ಈಗ ಕಣಿ ಎಲ್ಲ ಹಣ್ಕೆ ಮಾಡ್ತಿದ್ರು ಕಣಿ. ತುಂಬ ಜನ ಮತ್ತೆ ಫಸ್ಟಿಗೆ ಬಂದು ಈ ದೇವರಿಗೆಲ್ಲ ಹಣ್ಕೆ ಮಾಡ್ಕೊಂಡು ಮಾಡ್ತಾರೆ. ಆಮೇಲೆ kambala ಕೋಣ ಗೆದ್ದೆಗಿಳಿಸುವಂಥ ಸಂಪ್ರದಾಯ ಕಾಣಿ ಇಲ್ಲ ಕಣಿ. ಎಲ್ಲರೂ ದೇವಸ್ಥಾನ ಎದುರಿದ್ರು ಕಣಿ. ಈಗ ಅವಿಗಿತ್ತಲ್ಲ ದೇವಸ್ಥಾನ ಒಳಗೆ ಹೋತಿತ್ತು. ಈಗ ಒಳಗೆ ದೇವ್ರ ದರ್ಶನ ಮಾಡಿ ಆಮೇಲೆ kambala ಕಾಮಕ್ಕೆ ಹೋತಿತ್ತು. kambala ಈ ದೇವಸ್ಥಾನ ಕೆಳಗಾಗುವಂಥದ್ದು. ಮತ್ತು ಈ kambala ಕಾಮಕ್ಕಿತ್ತಲ್ಲಿ ನಾವು ಎಷ್ಟು ಕಂಬಳದ ವೀಡಿಯೋ ಮಾಡಿತ್ತಲ್ಲ, ಅದಕ್ಕಿಂತ ದಾಖಲೆ ಜನಸಂಖ್ಯೆ kambala ಕಾಮ ಬಂದಿದ್ರು ಕಣಿ ಇವತ್ತು. ಅದೆಲ್ಲ ನಮ್ಮ ಈ ವಿಡಿಯೋದ ಲಾಸ್ಟ್ ಕಾಣ್ಲಕ್ಕ ಕಣಿ. ಇಲ್ಲೂ ಒಂದು ಸಹ ದೇವ್ರು ಇತ್ತು ಕಾಣಿ ಇಲ್ಲ. ಮತ್ತು ಈ ದೇವಸ್ಥಾನ ಇತ್ತಲ್ಲ ಗರಡಿ, ಬಹಳ ಫೇಮಸ್ ಗರಡಿ. ಎಲ್ಲರೂ ಪ್ರತಿಯೊಬ್ಬರು ಇಲ್ಲಿ ಬಂದು ದೇವರ ದರ್ಶನ ಮಾಡಿ ಆಮೇಲೆ ಕಂಬಳಕ್ಕೆ ಗದ್ದೆಯಲ್ಲಿ ಕೋಣ ಇಳಿಸುವಂಥ ಸಂಪ್ರದಾಯ ಕಾಣಿ. ಕಾಣಿ ಪ್ರತಿಯೊಬ್ಬರು ಕೋಣ ಇಲ್ಲಿ ತಂದು ದೇವ್ರ ಹತ್ರ ಪೂಜೆ ಮಾಡಿ ಆಮೇಲೆ ಕೆಳಗಿಳಿಸ್ತಾರೆ ಈಗ. ಮತ್ತು ಹಬ್ಬದ ರೀತಿಯಲ್ಲಿ ಜನ ಸೇರಿದ್ರು ಕಾಣಿ. ಈ ಜಾತ್ರೆಗಿಂತ ಜಾಸ್ತಿ ಜನ ಈ ಕಂಬಳಕ್ಕೆ ಸೇರಿದ್ರು ಕಾಣಿ. ಈ ಕೊಕ್ಕರ್ಣೆ ಸೂರಾಲ್ vaddambettu kambala ಇತ್ತಲ್ರಿ, ಅಷ್ಟೊಂದು famous kambala, ಅಷ್ಟೊಂದು ಜನಸಂಖ್ಯೆ ಬರ್ತಾರೆ ಕಾಣಿ. ಬೇರೆ ಬೇರೆ ಕಡೆಯಿಂದೆಲ್ಲ ಈ ಕಂಬಳಕ್ಕೋಸ್ಕರ ಇತ್ತಲ್ಲ ತುಂಬ ಜನ ತುಂಬ ಜನ ಬಂದಿದ್ರಿ. ನಾವು ಕಂಡಂಥ ಕಂಬಳಗಳಲ್ಲಿ ಅತಿ ಹೆಚ್ಚು ಸಂಖ್ಯೆ ಜನಸಂಖ್ಯೆ ಸೇರುವಂಥ kambala ಅಂದರೆ ಇದು vaddambettu kambala ಕಾಣಿ. ಮತ್ತು ಬೇರೆ ಬೇರೆ ರೀತಿಯ ತಿಂಡಿ ತಿನಿಸುಗಳು, ಮತ್ತು ಐಸ್ ಕ್ರೀಮ್ ಗಾಡಿಗಳು, ಮತ್ತು ಬೇರೆ ಬೇರೆ ಸ್ಟಾಲ್, ಗೋಬಿ ಮಂಚೂರಿ ಎಲ್ಲ ಮಾತ್ರ ಹಬ್ಬದಕ್ಕಿಂತ ಜಾಸ್ತಿ ಜನನೂ ಇದ್ದರು. ಮತ್ತು ತಿಂಡಿ ಅಂಗಡಿ ಅಷ್ಟೇ ಬಂದಿತ್ತು ಕಾಣಿ. ಬನ್ನಿ ಹಂಗಾರೆ ನಾವೀಗ ಎರಡು ಸಾವಿರದ ಇಪ್ಪತ್ತೈದರ vaddambettu kambala ವಿಶೇಷತೆ ತಿಳ್ಕೊಂಬ ಹಂಗಾರೆ. ಮತ್ತು ಈ ಕೋಣಗಳಿತ್ತಲ್ಲ, ಸುಮಾರು ಅರವತ್ತೈದಕ್ಕಿಂತ ಜಾಸ್ತಿ ಕೋಣಗಳು ಈ ಕಂಬಳದ ಭಾಗವಹಿಸಿದ್ರು ಇವತ್ತು. ಮತ್ತು ಈ ಸ್ಪರ್ಧಾ kambala ಅಲ್ಲದೆ ಈ ಸಾಂಪ್ರದಾಯಿಕ kambala ಅದು ಸಹ ಐತಲ್ಲ, ಈಗ ಸ್ಪರ್ಧಾ kambala ಐತಿ ಇದೀಗ. ಮತ್ತು ಬೇರೆ ಬೇರೆ ಕಡೆಯಿಂದ ಎಲ್ಲ ಕೋಣಗಳು ತಗೊಂಡ್ಬಂದಿರ್ ಕಣಿ. ಈ ಬೈಂದೂರು, ಆಚೆ ಕಾರ್ಕಳ ಮತ್ತು ಉಡುಪಿ, ಈ ಕುಂದಾಪುರ ಭಾಗದಿಂದ ತುಂಬ ಕೋಣಗಳು ಬಂದಿದ್ವು ಕಣಿ. ಜನ ಕಾಣಿ. ಈಗ ಟೈಮ್ ಒಂದು ಮೂರುವರೆ ಗಂಟೆ ಆಯ್ತು ಅಷ್ಟೇ. ಮೂರುವರೆ ಗಂಟೆಗೆ ಇಷ್ಟೊಂದು ಜನ ಇದ್ರು ಕಾಣಿ. ಮತ್ತು ಸಂಜೆ ನಾಲ್ಕು ನಾಲ್ಕೂವರೆ ಮೇಲೆ ಕೇಮ್ದೇ ಬೇಡ ಕಣಿ, ಅಷ್ಟೊಂದು ರಶ್ ಜನ ಮಾತ್ರ.
ಈ ಬೇರೆ ಬೇರೆ ಊರಿಂದೆಲ್ಲ ಈ kambala ಕಾಮಕ್ಕೋಸ್ಕರ ಬರ್ತಾರೆ ಕಣಿ. kambala ಗದ್ದೆ ಅಲ್ಲಿ ಕಾಣಿಸುತ್ತಲ್ಲ ಕಣಿ, ಅದೇ kambala ಗದ್ದೆ. ಮತ್ತು ಇಲ್ಲಿತ್ತಲ್ಲ ಬೇರೆ ಬೇರೆ ಕಡೆಯಿಂದೆಲ್ಲ ಕೂತ್ಕೊಂಬ ವ್ಯವಸ್ಥೆ ಇತ್ತು ಅಲ್ಲಿಗೆ. ಈ ಕೆಳಗೂ ಪ್ಲೇಸ್ ಇತ್ತು, ಮತ್ತು ಮೇಲೆ ಬಂಡೆ ಮೇಲೆಲ್ಲ ಕೆಳಗೆ ಕೂತ್ಕೊಂಡು ಕಂಬ ಇದ್ದರೆ ಅಷ್ಟೊಂದು ವಿಶಿಷ್ಟ ಮತ್ತು ವಿಭಿನ್ನವಾದ kambala ಮಾತ್ರ. ಮತ್ತು ಈ kambala ಕೋಣಗಳು ಅಷ್ಟೇ ಬೇರೆ ಬೇರೆ ಕಡೆಯಿಂದ ಬಂದಿದ್ದು. ಇದೆಲ್ಲ ಕಾಣಕ್ಕೆ ನಿಮ್ಮ ಇವತ್ತಿನ ವಿಡಿಯೋದಲ್ಲಕ್ಕ. ಮತ್ತು ಈ ವಿಡಿಯೋ ಇತ್ತಲ್ಲ ಸ್ಕಿಪ್ ಮಾಡಿ ಕಾಣಬೇಡಿ, ಲಾಸ್ಟಲ್ಲಿ ಕಾಣಿ. ಮತ್ತೆಲ್ಲ ನೆನಪು ಮಾಡಿ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಬಿಡಿ. ಮತ್ತು ಆದಷ್ಟು ಈ ವಿಡಿಯೋ ಎಲ್ಲ ಶೇರ್ ಮಾಡಿ ಅಕ್ಕ.
ದಾಖಲಿಸಿಕೊಳ್ತೇವೆ.
Okay, thank you sir.
ಹಾ,
ಆ ಭಾಗದಲ್ಲಿ
ಹಲಗೆ ವಿಭಾಗ ನೀರಜ್ ಆತ್ಮಜ್ ಬಾರ್ಕೂರು.
ಹಲಗೆ ವಿಭಾಗ ನೀರಜ್ ಆತ್ಮ ಬಾರ್ಕೂರ್ ಅವರ ಕೋಣಗಳು ಸಿದ್ಧತೆಯಲ್ಲಿದ್ದಾವೆ.
ಓಕೆ, ಮತ್ತೆ ಗದ್ದೆಗಿಳಿಸಿಕೊಳ್ತಾ ಇದ್ದಾರೆ ತೆಕ್ಕಟ್ಟನ್ನು ಗುಡ್ಡಮನೆ ದಿವಂಗತ ಆನಂದ ದೇವಾಡಿಗರ ಕೋಣಗಳು.
ಸಮಸ್ಯೆ ಸಮಸ್ಯೆ.
ಸಾಕಷ್ಟು ದಶಕಗಳ ಹಿಂದಿನಿಂದಲೂ kambala ಕಂಬಳದಲ್ಲಿ ಪಾಲ್ಗೊಂಡಂತ ಹಿರಿಮೆ, ಅದೆಷ್ಟೋ ಬಹುಮಾನಗಳನ್ನು ಪಡೆದಂತಹ ಗರಿಮೆ ತೆಕ್ಕಟ್ಟನ್ನು ಗುಡ್ಡಮನೆ ದಿವಂಗತ ಆನಂದ ದೇವಾಡಿಗರ ಕೋಣಗಳು. ಶಂಕಿನ ಜೋಡುಕೆರೆಯನ್ನು ಕೂಡ ಭಾಗವಹಿಸಿದಂತಹ ಬಳಿಕ ಅಡ್ಡಾಲಗಿ ಭಾಗದಲ್ಲಿ ಆಗಿದೆ.
ಹಾ
ಕೋಣ ಮೇಲೆ ಬಂದ ನಂತರವೇ ಗದ್ದೆಗಿಳಿಸಿ ಎನ್ನುವುದಾಗಿ ಕೇಳಿಕೊಳ್ತಾ ಇದ್ದಾರೆ.
ಹಾ
ಏಳು ಜೊತೆ ಕೋಣದ ಓಟ ಮುಕ್ತಾಯದ ನಂತರ ಮತ್ತುಳಿದ ಕೋಣವನ್ನು ಗದ್ದೆಗಿಳಿಸಿಕೊಳ್ಳಿ ಎನ್ನುವುದಾಗಿ ಕೇಳಿಕೊಳ್ತಾ ಇದ್ದಾರೆ.
ದಯವಿಟ್ಟು ಆದಷ್ಟು ಬೇಗನೆ ಗದ್ದೆಗಿಳಿಸಬೇಕು. ಹೊನಲು ಬೆಳಕಿನ ವ್ಯವಸ್ಥೆ ಇಲ್ಲ.
ಹೌದು,
ಮೂರು ಗಂಟೆ ನಲವತ್ತೈದು ನಿಮಿಷ.
ಬೇಗ ಇಳಿಸ್ಬೇಕಲ್ಲ ನೀವು.
ಎಲ್ಲ ಸನ್ನಿವೇಶಗಳನ್ನ ಬಾನಂಗಳದಲ್ಲಿ ಡ್ರೋನ್ ಕ್ಯಾಮೆರಾದ ಮೂಲಕ ಸೆರೆ ಹಿಡಿತಾ ಇದ್ದೇವೆ. ಬಾನಂಗಳದಲ್ಲಿ ಡ್ರೋನ್ ಕ್ಯಾಮೆರಾದ ಮುಖೇನವಾಗಿ ಕಂಬಳದ ಎಲ್ಲ ಸನ್ನಿವೇಶಗಳನ್ನ ಸೆರೆ ಹಿಡಿಯುವಂತ
ಮತ್ತೆ ಕೋಣಗಳನ್ನ ಗದ್ದೆಗಿಳಿಸಿಕೊಳ್ತಾ ಇದ್ದಾರೆ. ಸೆನ್ಸರ್ನ ಲೋಪದೋಷದಿಂದಾಗಿ ಮತ್ತೆ kambala ಮುಂದುವರಿಕೆ ಕಂಡ್ರೆ kambala ಗದ್ದೆ ಯಾಗ ಇಳಿಸ್ತಾ ಇದೆ. ಇನ್ನೊಂದು ಹೆಮ್ಮೆಯ ತಂಡ ಕೋಟ ಪಿರಿಯ ರಂಡಿಕೆರೆ ರಾಘವೇಂದ್ರ ಶೆಟ್ಟಿ ಅವರ ಕೋಣಗಳು ಕರೆಸಿಕೊಂಡು ಬರುವಂತ ಕೋಣ ಹಿರೂರು ಮುತ್ತುಮನೆ ಗೋಪಾಲ್ ನಾಯ್ಕರ ಕೋಣಗಳು.
ನೋಡಿ, ಅಲ್ಲಿ ಕೋಣ ಕಳಿಸ್ಬಿಟ್ರೆ ಆದಷ್ಟು ಬೇಗ ಇಳಿಸ್ಬೇಕು ಗದ್ದೆಗೆ, ಮತ್ತೆ ಅವಕಾಶ ಕೊಡೋದಿಲ್ಲ.
Karnataka ರಾಜ್ಯ ಸಾಕಷ್ಟು ಅನುಭವಿ
ಒಮ್ಮೆ ಸ್ಪರ್ಧೆ ಆರಂಭವಾದ್ರೆ ಬಿಟ್ಟು ಸುರೇಶ್ ನಾಯ್ಕ ಅವರ ಕೋಣ ಗದ್ದೆಗೆ ಇಳಿತಾ ಇದೆ.
ಅದೇ ಅದೇ ರೀತಿ ನಮ್ಮ ನೀರಜ್ ಬಾರ್ಕೂರು ಶ್ರೀ ಶಂಕರ ಶೆಟ್ಟರ್ ಕೋಣಗಳು ಮಾಲಕರು ಕೂಡ ಮಲ್ಗುಡ್ಡ ಮನೆ ದಿವಂಗತ ಆನಂದದವರೆಗೆ ಕೋಣಗಳು. ತಕ್ಕಟ್ಟೆ ತಕ್ಕಟ್ಟೆ ಹಿಂದೂರು ಬೆಟ್ಟು
ಗಾಡಿಯಲ್ಲಿ ಪಾರ್ಕಿಂಗ್ ಎಲ್ಲ ನಾಕ
ಹಿಂದೂರು ಬೆಟ್ಟು ಹಿಂದೂರು ಬೆಟ್ಟು ಕೋಟಪಡುಕೆರೆ ದಿವಂಗತ ಶೀಲ ಪೂಜಾರಿ ಅವರ ಕೋಣಗಳು.
ಕೆಳಗೆ ಸೆನ್ಸರ್ ಸೆನ್ಸರ್ ಹತ್ರ.
ಹಗ್ಗ ಹಿರಿಯ ವಿಭಾಗ ಟೋಕನ್ ನಂಬರ್ ಒಂದು ದಿವಂಗತ ಶೀಲ ಪೂಜಾರಿ ಕೋಟ ಮಣೂರು ಪದುಕೆರೆ. ಸರಿ, ಪ್ರಶಸ್ತಿ ಪುಸ್ತಕದಲ್ಲಿ ಭಿನ್ನವನ್ನು ಸಲ್ಲಿಸಿಕೊಳ್ತಾ ಅಲ್ಲಿ ಮೇಲ್ಭಾಗದಲ್ಲಿ ಯಾರಾದರೂ ನೋಂದಾವಣಿ ಹೊಸದಾಗಿ
ಪ್ರಶಂಸ ಶೀಲ ಪೂಜಾರಿ ಪುತ್ರು ನಾವುಂದ, ಶೀಲ ಪೂಜಾರಿ ಪುತ್ರು ನಾವುಂದ.
ಈಗಾಗಲೇ
ಕೋಟ ಮನೂರು ಹೊಂಕೆರೆ ದಿವಂಗತ ವೀರ ಪೂಜಾರಿ ಅವರ ಕೋಣಗಳು.
ಬಹಳಷ್ಟು ವಿಜೃಂಭಣೆಯ ಓಟ.
ಕೊಟ್ಟ ಗೋಪಾಲ್ ನಾಯ್ಕರ ಕೋಣಗಳು ಶಿರೂರು ಮಂದಾರ್ತಿ ಗೋಪಾಲ್ ನಾಯ್ಕರ ಕೋಣಗಳು ಮಂದಾರ್ತಿ ಶಿರೂರು ಮುತ್ತುಮಲೆ
ಮತ್ತು ಅತಿ ಕಿರಿಯ ವಿಭಾಗದಲ್ಲಿ ಕ್ರಮ ಸಂಖ್ಯೆ ಏಳು ಕೊಕ್ಕರ್ಣೆ ಒಳಬಯಲು ಉದಯ ನಾಯಕರವರ ಕೋಣಗಳು ಬಹಳಷ್ಟು ವಿಜೃಂಭಣೆಯ ಓಟ. ಹಾ
ಮಾಡಿ ಕೊಟ್ಲಾಡಿ ಇವರ ಕೋಣಗಳು ಗೋವಿಂದ
ಗೋವಿಂದ ನಾಯ್ಕ್ ಮಾಡಿ ಕೊಡ್ಲಾಡಿ. ಹಾ
ನಾಗೂರು ಓರ್ವ ಯುವ ಓಟಗಾರ
ಅಲ್ಲೇ
ಹಿರಿಯವರ ಕೋಟ ಗಾಡಿ ಕೃಷ್ಣ ಪೂಜಾರಿ ಅವರ ಕೋಣಗಳು ಗಿರಿಜಾರ ಕೋಟ
ಕೋಟ ಕೊಡಿಗೆರೆ ರಿಜ್ವಾನ್ ಬಾರ್ ಅವರ ಕೋಣಗಳು ಬಹಳಷ್ಟು ವಿಜೃಂಭಣೆಯ ಓಟವನ್ನು ಉಣಬಡಿಸ್ತಾ ಇದೆ.
ಕೋಟ ಪಡುಕೆರೆ
ಕೋಟ ಕೊಡಿಗೆರೆ ರಿಜ್ವಾನ್ ಬಾರ್ ಅವರ ಕೋಣಗಳು
ಉಳ್ಳೂರು ತಂಡವರ ಉಳ್ಳೂರು ಕಂಡವರ
ಹಾ ಪಟ್ಟು ಜೆಟ್ಟು ಜನರು ಕೃಷ್ಣನಾಯಕ್ ಅವರ ಕೋಣಗಳು ತೆಗೆದುಕೊಂಡ ಅವಧಿ
ಅಲ್ಲ ಸುನಿಲ್ ಒಳಬೈಲು ಕೊಕ್ಕರ್ಣೆ ಸುನಿಲ್ ಒಳಬೈಲು ಕೊಕ್ಕರ್ಣೆ ಕೊಕ್ಕರ್ಣೆ
ಕಡಂಗೋಡು
ಕಡಂಗೋಡು ಕಡಂಗೋಡು ಇವರ ಕೋಣಗಳು.
ಬಹಳಷ್ಟು ವಿಜೃಂಭಣೆಯ ಓಟ. ಬೈಂದೂರು ದೊಡ್ಡ ಹಿತ್ಲು ವೆಂಕಟ ಪೂಜಾರಿ
ಸೂರಾಲು ಗುಂಡಿಬೈಲು ಉದಯ ನಾಯಕರ ಕೋಣಗಳು ಸೂರಾಲು
ಊರಾಲು
ಪುರುಷ ಮಂಜನಮಟ್ಟಿಯವರ ಕೋಣಗಳು.
ನಾನು
ಹಿರಿಯ ಸವಾರಿಗೆ ಹಾಗೆ ಒಂದೊಂದು ಕಂಬಳಗಳ ಸುರೇಶ್ ಕೊಕ್ಕರ್ಣೆ ಒಂಬತ್ತು
ಅಲ್ಲ, ನಾನು ನಿಮ್ಮನೆ ಹೋಗುದು ಕಡೆ ಎಂತ
ಓರ್ವ ಸವಾಲ್ ಅಲ್ಲ
ಅಲ್ಲೇ
ತಡಿಯ ತಡಿಯ.
ಬಾಬಣ್ಣ ನಾಯಕರ ಕೋಣಗಳು.
ಬಾಬಣ್ಣ
ದಕ್ಷಿಣ ವಿಭಾಗ
ರಮೇಶ್ ನಾಯ್ಕ್ ಪೇತ್ರೆ ಮುಳ್ಳುಗಡ್ಡೆ ಅವರ ಕೋಣಗಳು. ಹಾ
ಅಲ್ಬಾಡಿ ಸನ್ಯಾಸ ಅಲ್ಬಾಡಿ
ಹಾ ಅಲ್ವಾಡಿ ಅವರ ಕೋಣಗಳು.
ಹಬ್ಬರಬೆಟ್ಟು ಹಬ್ಬರಬೆಟ್ಟು ಜಯಂತ್ ಪೂಜಾರಿ ಹಬ್ಬರಬೆಟ್ಟು ದಿವಂಗತ ಬಾಬಣ್ಣ ನಾಯಕರ ಕೋಣಗಳು. ಕೊಕ್ಕರ್ಣೆ ಒಟ್ಟಪ್ಪಿ ಕೊಕ್ಕರ್ಣೆ ಒಟ್ಟಪ್ಪಿ. ಹಲೋ, ಮುಂದಿನ ಸ್ಪರ್ಧೆಗಾಗಿ ಹಲಗೆ ವಿಭಾಗ ಕ್ರಮ ಸಂಖ್ಯೆ ನಾಲ್ಕು ದಿವಂಗತ ಶುಕ್ರ ಪೂಜಾರಿ ಮೊಳಬೈಲು ಗಂಗೆಬೈಲು kambala ಕ್ಷೇತ್ರದ ಇನ್ನೊಂದು ಹಿರಿಯ ತಂಡ ಸತತ ನಾಲ್ಕರಿಂದ ಐದು ತಂಡ ಹಲಗೆ ವಿಭಾಗದಲ್ಲಿ ಶ್ರೀಮತಿ ಶುಕ್ರ ಪೂಜಾರಿ ಮೊಳಬೈಲು ಗಂಗೆಬೈಲು.
ಹಲೋ ಹಲವು ವಿಭಾಗ ಕ್ರಮ ಸಂಖ್ಯೆ ನಾಲ್ಕು.
ಹಲೋ, ಕ್ರಮ ಸಂಖ್ಯೆ ನಾಲ್ಕು ಹಲಗೆ ವಿಭಾಗ.
ಹಾ ದಿವಂಗತ ಶುಕ್ರ ಪೂಜಾರಿ ಅವರ ಕೋಣಗಳು.
ಎಸ್, ಶುಕ್ರ ಪೂಜಾರಿ ಮೊಳಬೈಲು ಗಂಗೆ ಅಲ್ಲ ಮೂಲದ ಶುಕ್ರ ಪೂಜಾರಿ ಮೊಳಬೈಲು ಗಂಗೆಬೈಲು ಮೊಳಬೈಲು ಗಂಗೆಬೈಲು ದಿವಂಗತ ಶುಕ್ರ ಪೂಜಾರಿ ಸತೀಶ್ ಹೆಬ್ಬಾರ್ ಭಕ್ತರ
ಕೋಣ ಜಿಗಿದು ಆಚೆ ಹೋಗಿದೆ ನೋಡಿ. ಅಲ್ಲಿ ಬ್ರಿಡ್ಜ್ ಒಂದು ಕಾಲ್ ಸರ್ಕ ಇದೆ. ದಯವಿಟ್ಟು ಪ್ರೀತಿಯಿಂದ ಆ ಕಡೆ ಹೋಗುವವರು ಮುಂದಕ್ಕೆ ತಗೊಂಡು ಆ ಕಡೆ ಹೋಗಿ, kambala ವೀಕ್ಷಣೆ ಮಾಡುವವರು ಈ ಕಡೆ ಬನ್ನಿ. ಬ್ರಿಡ್ಜ್ ಒಂದು ಅಪಾಯದಲ್ಲಿದೆ. ಅಲ್ಲಿ ಭದ್ರತಾ ಸಿಬ್ಬಂದಿಗಳು ಅಲ್ಲಿ ಕೆಲವರಿಗೆ ಹೋಗ್ಲಿಕ್ಕೆ ಬಂದಿದ್ದು, ನೀವು ದಾರಿ ಮಾಡಿಕೊಡಿ ಅವರಿಗೆ, ಹೋಗ್ತಾರೆ. ಇದೀಗ ಸ್ಪರ್ಧೆಗಳಲ್ಲಿ
ಅಣ್ಣ, ಅಲ್ಲಿ ಸುಂದರ ಛಾಯಾಚಿತ್ರವನ್ನು ನೀವು ಸೆರೆ ಹಿಡಿತಿದ್ದೀರಾ ನಿಮ್ಮ ಮೊಬೈಲ್ನಲ್ಲಿ. ಆದ್ರೆ ದಯವಿಟ್ಟು ನಿಮ್ಮ ಫ್ಲಾಶ್ ಲೈಟ್ ಅನ್ನ ಆಫ್ ಮಾಡಿ. ನಿಮಗೂ ಕೂಡ ಅರಿವಿಲ್ಲದೆ ಫ್ಲಾಶ್ ಲೈಟ್ ಆನ್ ಆಗಿರ್ಬೋದು, ಆದ್ರೆ ಕೋಣಗಳಿಗೆ ತೊಂದರೆ ಆಗ್ತದೆ. ಹಿರಿಯೂರು ಮುತ್ತುಮನೆ ರಾಮೇಶ್, ಹಿರಿಯೂರು ಮುದ್ದುಮನೆ ರಾಮೇಶ್, ಹಿರಿಯೂರು ಮುತ್ತುಮನೆ. ಹದಿಮೂರರಲ್ಲಿ ಟೋಕನ್ ಅಲ್ಪಡಿದೆ. ಹದಿಮೂರು ಯಾರು?
ಹದಿಮೂರಲ್ಲಿ ಬಾಬು ನಾಯ್ಕ್ ಬೆನ್ಗಲ್ ಅವ್ರ ಕೋಣ ಇದೆ.
ಮುಂದಿನ ಸ್ಪರ್ಧೆಗಾಗಿ ಸಾಂಪ್ರದಾಯಿಕ ಕಂಬಳದಲ್ಲಿ ಒಂದು ತಿಂಗಳ ಕಾಲ ಸಾಂಪ್ರದಾಯಿಕ ಕಂಬಳದಲ್ಲಿ ಭಾಗವಹಿಸಿ ನಂತರ ನಡೆಯುವಂತಹ ಜೋಡಿಸರಲ್ಲೂ ಕೂಡ ಪಾಲ್ಪಡೆಯುವಂತ ಮೇಳಗಾರಿಕೆ ಹಲವಾರು ವರ್ಷಗಳಿಂದ ಸಾಂಪ್ರದಾಯಿಕ ಮತ್ತು
ಕುಂಜಾಲು ಸಂದೇಶ ಅಧಿಕಾರಿಗಳು ಬಹಳ ವಿಜೃಂಭಣೆ ಓಟವನ್ನು ಇದೆ. ಅರ್ಜಿಲು ಕುಂಜಾಲು ಅವಧಿ ಸಂಭ್ರಮ ಆಯ್ಕೆಗಳನ್ನ ಬದಲು ಒಳ್ಳೆಯ ಹಂಗ ಹಿರಿಯ ವಿಭಾಗದ ಬಹುತೇಕ ಸ್ಪರ್ಧೆಗಳು ಮುಗಿದಿರ್ತದೆ.
ಎಸ್, ಮುಂದಿನ ತಯಾರಿಯಲ್ಲಿ ಬಾಬು ನಾಯ್ಕ್ ಬನಗಲ್.
ಹಾ, ಯಾವ ವಿಭಾಗ? ಹಾ, ಮೇಲೆ ಪ್ರೀತಿ ಇಲ್ಲ ನಮ್ಗೆ, ನಿಮ್ ಕಾಲ್ ಮೇಲೆ ಪ್ರೀತಿ ಇದೆ. ದಯವಿಟ್ಟು ಇತ್ತ ಬನ್ನಿ. ಹಾ, ಹಲೋ ನೋಡಿ, ಹಾ, ದಯವಿಟ್ಟು ಗಮನ ಇಟ್ಕೊಳ್ಳಿ. ನೋಂದಾವಣಿ ಕೊಡದ ಎಲ್ಲ ಕೋಣಗಳು ಬಂದಿದೆಯಾ? ಅಲ್ಲೇ ಹಾ, ಅದು ಕೂಡ ಬರೋದು ವೇಗದ ಓಟ. ಹತ್ತತ್ರ ನಿಂತುಕೊಳ್ಳಿ. ಚಪ್ಪಾಳೆ ಕೊಡಿ ಅವರಿಗೆ.
ನೋಡಿ, ಅದು ಸ್ಪರ್ಧೆಗೆ ಬಾಕಿ ಇರುವಂತ ಕೊಡಕಲ್ಲು ಈಗ ನಡೀತಿದೆ.
ಬಟಾಟೆ ಸಾರು ಅನ್ನ.